Hi friends, very good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ, ತಮ್ಲೈನಲ್ಲಿ ಎಲ್ಲರೂ ನೋಡ್ದಂಗೆ ಇವತ್ತು ಸಾಂಬಾರು ಪೌಡರ್ ಮಾಡ್ತಾಯಿದ್ದೀನಿ. ಇದು ನಾನು ಮಾಡ್ತಾಯಿಲ್ಲ, ಅಜ್ಜಿ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ನಾನು ರೆಡಿ ಆಗಿಲ್ಲ. ಇವತ್ತು ನಾನು ವ್ಲಾಗಲ್ಲಿ ಕಾಣಿಸ್ಕೊಳ್ಳಲ್ಲ, ಅಜ್ಜಿ ಮಾತ್ರ ಕಾಣಿಸ್ಕೊತಾರೆ. ಸೊ ಅವ್ರು ತಾನೇ ನನಗೆ ಅದ್ರ ಬಗ್ಗೆ ನಾಲೆಡ್ಜ್ ಏನೂ ಇಲ್ಲ, ಹೆಂಗೆ ಮಾಡೋದು ಏನು ಅಂತ. ಸೊ ಅದಕ್ಕೆ ಅಜ್ಜಿ ಮಾತ್ರ ಕಾಣಿಸ್ಕೊತಾರೆ ವ್ಲಾಗಲ್ಲಿ. ಸೊ ಈ ವ್ಲಾಗ್ ಎಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ ಅಂದ್ಕೊತೀನಿ. ನನಗೂ ಹೆಲ್ಪ್ಫುಲ್ ಆಗುತ್ತೆ ನಾನೇನಾದರೂ ಮುಂದೆ ಮಾಡಬೇಕಾದ್ರೆ ಈ ವ್ಲಾಗ್ ನೋಡ್ಕೊಂಡು ಮಾಡ್ಬೋದು. ಸೊ ಇವತ್ತು ಸಾಂಬಾರು ಪೌಡರ್ ಮಾಡ್ತಾಯಿದ್ದಾರೆ. ಬನ್ನಿ ಹೆಂಗೆ ಮಾಡ್ತಾರೆ ಏನು ಅಂತ ಎಲ್ಲ ತಿಳಿಸ್ ತಿಳ್ಕೊಳ್ಳೋಣ, ತಿಳಿಸ್ಕೊಡ್ತೀನಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಯ್ ಅಜ್ಜಿ.
ಹಾಯ್.
ಇವಾಗ ಅಜ್ಜಿ ತೋರಿಸ್ತಾರೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ. ಹ್ಞೂ
ಎರಡು ಕೆ ಜಿ ಧನಿಯಾ, ಒಂದು ಕೆ ಜಿ ಬೇಡಿಗೆ ಮೆಣಸಿನ್ಕಾಯಿ, ಒಂದು ಕೆ ಜಿ ಗುಂಟೂರ್ಕಾಯಿ, ಒಂದು ಕೆ ಜಿ ಖಾರದ ಮೆಣಸಿನ್ಕಾಯಿ, ಮತ್ತು ಒಂದು ಕೆ ಜಿ ಜೀರಿಗೆ, ಒಂದು ಕೆ ಜಿ ಜೀರಿಗೆ, ಒಂದು ಅರ್ಧ ಕೆ ಜಿ ಕಡಲೆ, ಅರ್ಧ ಕೆ ಜಿ ಕಡಲೆಬೇಳೆ, ಅರ್ಧ ಕೆ ಜಿ ಹೆಸ್ರುಬೇಳೆ, ಅರ್ಧ ಕೆ ಜಿ ತೊಗರಿಬೇಳೆ, ಅರ್ಧ ಕೆ ಜಿ ಉದ್ದಿನಬೇಳೆ, ಅರ್ಧ ಕೆ ಜಿ ಅಕ್ಕಿ, ಕಾಲು ಕೆ ಜಿ ಅರಿಶಿನ ಬೋಟು, ನೂರು ಗ್ರಾಮು ಮೆಂತ್ಯ, ನೂರು ಗ್ರಾಮ್ ಸಾಸಿವೆ, ನೂರು ಗ್ರಾಮ್ ಮೆಣಸು,
ಹ್ಞೂ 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 ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ.
ಕರ್ಬೇ ಕರ್ಬೇವಿನ ಸೊಪ್ಪು ಎಲ್ಲ ಸೇರಿದ್ರೆ ಹತ್ತು ಕೆ ಜಿ ಆಗುತ್ತೆ.
ಎಷ್ಟು ಕೆ ಜಿಗೆ ಪುಡಿ ಈಗ? ಹ್ಞೂ
ಮತ್ತು ಒಂದು ಒಂದು ಕಾಲು ಕೆ ಜಿ ಕರಿಬೇವು.
ಕಾಲು ಕೆ ಜಿ ಕರ್ಬೇವಿನ ಸೊಪ್ಪಾ?
ಹ್ಞೂ ಇದಿಷ್ಟು ಹಾಕಿ ಹುರಿದ್ರೆ ಮಸಾಲೆ ಪುಡಿ ಚೆನ್ನಾಗಿರುತ್ತೆ.
ಧನ್ಯ ಎಷ್ಟು ತಗೊಂಡಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಇವೆಲ್ಲ ತಗೊಳ್ಳೋದು.
ಹೌದು, ಧನಿಯಾ ಎರಡು ಕೆ ಜಿ ಆದರೆ ಎಲ್ಲ ಮೆಣಸಿನ್ಕಾಯಿ ಒಂದೊಂದು ಕೆ ಜಿ ತಗೋಬೇಕು.
ಹ್ಞೂ ಹ್ಞೂ
ಅದು ಕಲ್ಲರ್ಗೆ ಗುಂಟೂರು ಕಾಯಿ ಮತ್ತು ಬೇಡಿಗೆ ಮೆಣಸಿನ್ಕಾಯಿ ಕಲ್ಲರ್.
ಹ್ಞೂ ಸೊ ಇವಾಗ ಏಳು ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಉರಿಯೋಕ್ಕೆ. ಎಷ್ಟೊತ್ತಾಗ್ಬೋದು ಅಜ್ಜಿ?
ಹ್ಞೂ ಆಗುತ್ತೆ, ಒನ್ ಅವರ್ ಆಗುತ್ತೆ.
ಹ್ಞೂ ಇವಾಗ ಫಸ್ಟು ಏನಾಗ್ತಾ ಇದೆಯಾ ಉರಿಯೋಕ್ಕೆ?
ಕಡಲೆಬೇಳೆ ಕಡಲೆಬೇಳೆ ಕೆಂಪಗೆ ಆಗೋವರೆಗೂ ಹುರಿಬೇಕು, ಕಪ್ಪು ಸೀಸ್ಬಾರ್ದು.
ಹ್ಞೂ ಇವಾಗ ಎರಡು ಕೆ ಜಿ ಮಾಡ್ತಾ ಇದ್ದೀವಿ.
ಹ್ಞೂ
ಒಂದು ಕೆ ಜಿಗೆ
ಒಂದು ಕೆ ಜಿಗೆ ಕಾಲು ಕೆ ಒಂದು ಕೆ ಜಿ ಧನಿಯಾಗೆ
ಹ್ಞೂ
ಅರ್ಧ ಕೆ ಜಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ, ಅರ್ಧ ಕೆ ಜಿ ಇದು ಗುಂಟೂರು ಕಾಯಿ, ಅರ್ಧ ಕೆ ಜಿ ಬೇಡಿಗೆ ಮೆಣಸಿನ್ಕಾಯಿ, ಮತ್ತು ಕ ಹಾಂ ಅವೆಲ್ಲ ಅರ್ಧ ಅರ್ಧ ಕೆ ಜಿ.
ಹ್ಞೂ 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 ಅರ್ಧ ಅರ್ಧ ಕೆ ಜಿ ತಾಂಬೇಕು ಎಲ್ಲ. ಈ ಕಾಳುಗಳೆಲ್ಲ ಉರಿ ಹ್ಞೂ ಉರಿಯೋಕ್ಕಿಂತ ಮುಂಚೆ ಒಣಗಿಸ್ಬೇಕಾ?
ಕಾಳೆಲ್ಲ ಕಾಲು ಕಾಲು ಕೆ ಜಿ. ಹುರಿಯೋಕ್ಕೆ ಮುಂಚೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅದನ್ನೆಲ್ಲ.
ಹ್ಞೂ ಹ್ಞೂ
ಜೀರಿಗೆ, ಧನಿಯಾ ಎಲ್ಲ ಬೀಜ ಇರ್ತವೆಲ್ಲ ಆಯ್ದು ಕ್ಲೀನ್ ಮಾಡ್ಕೊಂಡು, ಕಾಳೆಲ್ಲ ನೋಡಿಕೊಂಡು, ಗಲೀಜೇನು ಇರ್ದಂಗೆ ಅವೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು ಎಲ್ಲ ಬಿಸಿಲಿಗೆ ಒಣಗಿಸ್ಕೊಂಡು ಹುರಿಬೇಕು.
ಹ್ಞೂ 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 ಮೆಣಸಿನ್ಕಾಯಿ ಬಿಸಿಲಿಗೆ ಹಾಕಬೇಕು.
ಹ್ಞೂ ಎಲ್ಲ ಬಿಸಿಲಲ್ಲಿ ಒಣಗಿಸಿ ಎತ್ತಿಟ್ಕೋಬೇಕು.
ಹ್ಞೂ
ಅವಾಗಿ ನಾವು ಈ ಥರ ಕೆಂಪಿಗೆ ಒಂದು ಎರಡು ಕೆಂಪು ಆದಿದಂಗೆ ನಮಗೆ ಆಯಿತು ಅಂತ.
ಹ್ಞೂ ಹ್ಞೂ
ಇದು
ನೆಕ್ಸ್ಟ್ ಇವಾಗ ಅಜ್ಜಿ ಹೆಸ್ರು ಬೇಳೆನಾ?
ಹೆಸರು ಬೇಳೆ. ಹ್ಞೂ ಯಾವ ಕಾಳು ಬೇಕಾದ್ರೂ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು.
ಫಸ್ಟು ಕಡಲೆಬೇಳೆನೇ ಯಾಕೆ ಹುರ್ಕೊಬೇಕು?
ಅದೇ ಹಾಕ್ಕೋಬೇಕು ಇದೇ ಹಾಕ್ಕೋಬೇಕು ಅನ್ನೋದಿಲ್ಲ, ಯಾವ್ದು ಬೇಕಾದ್ರೂ ಹಾಕೊಂಡು ಒಟ್ಟಿನಲ್ಲಿ ಕೆಂಪಿಗೆ ಹುರಿಬೇಕು.
ಯಾ ಹ್ಞೂ ಹ್ಞೂ
ಅಂದರೆ ಪ ಇದನ್ನು ಕಾಳೆಲ್ಲ ಸೀಸ್ಬಾರ್ದು ಅಷ್ಟೇ.
ಹ್ಞೂ
ಕೆಂಪಿಗೆ ಒಂದು ಹದವಾಗಿ ಹುರಿದ್ರೆ ಪುಡಿ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ.
ಹ್ಞೂ ಹ್ಞೂ
ಕಲ್ಲರ್ಗೆ ಬೇಡಿಗೆ ಮೆಣಸಿನ್ಕಾಯಿ, ಗುಂಟೂರುಕಾಯಿ, ಖಾರಕ್ಕೆ ಮಾತ್ರ ಸಣ್ಣ ಮೆಣಸಿನ್ಕಾಯಿ,
ಹ್ಞೂ ಹ್ಞೂ ಕೆಲವ್ರಿಗೆ ಖಾರ
ಗೋರಿ ಬಿ ಗೋರಿ ಬಿದ್ ಗೋರಿಬಿದ್ನೂರ್ಕಾಯಿ.
ಹ್ಞೂ
ಸಣ್ಣ ಮೆಣಸಿನ್ಕಾಯಿ ಅಂದರೆ ಗೋರಿಬಿದ್ನೂರ್ಕಾಯಿ, ಅದು ಖಾರ ಸಾಕದೆ ಒಂದು ಎರಡು ಕೆ ಜಿಗೆ ಒಂದು ಕೆ ಜಿ.
ಹ್ಞೂ ಅಲ್ಲ, ಕೆಲವರು ಖಾರ ಬೇಕಾಗಲ್ಲ.
ಖಾರ ಬೇಕಾಗಲ್ಲ ಅಂದರೆ ಅರ್ಧ ಕೆ ಜಿ ಹಾಕಿದ್ರು ಸಾಕು.
ಹ್ಞೂ
ಖಾರ ಕಡಿಮೆ ಇರಬೇಕು ಅಂದರೆ ಅರ್ಧ ಕೆ ಜಿ ಹಾಕೊಂಡ್ರೆ ಸಾಕು, ಒಂದು ಕೆ ಜಿ ಬೇಡ, ಅರ್ಧ ಕೆ ಜಿ.
ಹ್ಞೂ ಹ್ಞೂ
ಕಲ್ಲರ್ ಬೇಕು ಅಂದರೆ ಇಷ್ಟೇ ಹಾಕ್ಕೋಬೇಕು. ಚೆನ್ನಾಗಿ ಕಲ್ಲರ್ ಕೆಂಪು ಸಾಂಬಾರು ಬೇಕು, ಹೋಟ್ಲಲ್ಲೆಲ್ಲ ಮಾಡ್ತಾರಲ್ಲ ಸಾಂಬಾರು, ಆ ಥರ ಬೇಕು ಅಂದರೆ ಗುಂಟೂರ್ಕಾಯಿ ಬೇಡಿಗೆ ಅದೇ ಕಲ್ಲರು.
ಹ್ಞೂ ಹ್ಞೂ ಅಜ್ಜಿ, ಈ ಒಂದು ವಿಡಿಯೋಯಿಂದ ಅಮ್ಮಂಗೆ ನನಗೆ ಎಲ್ಲ ಯೂಸ್ಫುಲ್ಲು.
ಹೆಂಗೆ?
ಹ್ಞೂ, ನಮಗೇನು ಮಾಡೋಕ್ಕೆ ಬರಲ್ವಲ್ಲ, ಈ ವಿಡಿಯೋ ಮಾಡ್ಕೊಂಡು ಮುಂದೆ ಮಾಡ್ಬೋದಲ್ಲ.
ಹಾಂ ಹ್ಞೂ
ಇಷ್ಟು ದಿವಸ ಎಲ್ಲರೂ ದೊಡ್ಡಮ್ಮ ಎಲ್ಲರೂ ಕೇಳ್ತಾ ಇದ್ರಾ?
ಈಗಲೂ ಕೇಳ್ತಾರಲ್ಲ, ಎಷ್ಟು ಹಾಕ್ಬೇಕಮ್ಮ, ಅದೆಷ್ಟು ಹಾಕ್ಬೇಕು, ಇದೆಷ್ಟು ಹಾಕ್ಬೇಕು ಅಂತ.
ಹ್ಞೂ
ಅದನ್ನ
ಎಷ್ಟು ಕೆ ಜಿದು ಎಷ್ಟು ವರ್ಷ ಬರುತ್ತೆ? ಒಂದು ಎರಡು ವರ್ಷ ಬರುತ್ತಲ್ಲ ಅಜ್ಜಿ?
ಹ್ಞೂ ಹ್ಞೂ
ಹ್ಞೂ ಇವಾಗ ಆಯ್ತಾ ಅಜ್ಜಿ?
ಇದಾಯಿತು ನೋಡಿ, ಕೆಂಪಾಗಿದೆ.
ಹೆಸ್ರು ಬೇಳೆ.
ಇದಾಯಿತು ಹೆಸರುಬೇಳೆ.
ಹ್ಞೂ
ಒಟ್ಟಿನಲ್ಲಿ ಹಿಂಗೆ ಹುರಿದ್ರೆ ಸಾಂಬಾರು ಪುಡಿ ಕೆಡಲ್ಲ.
ಹ್ಞೂ
ಇಲ್ಲಾಂದರೆ ವರ್ಷನ್ಗಟ್ಲೆ ಇಟ್ಟರು ಏನಾಗಲ್ಲ, ಹುಳ ಬೀಳಲ್ಲ, ಬೂಸ್ಟ್ ಬರಲ್ಲ, ಏನಿಲ್ಲ.
ಹ್ಞೂ
ಹಂಗೆ ಹಾಕ್ಬಿಟ್ರೆ ಅದು ಬೂಷ್ಟ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ, ಪುಡಿ ಕೆಟ್ಟೋಗ್ಬಿಡುತ್ತೆ.
ಹ್ಞೂ ಲೋ ಫ್ಲೇಮಲ್ಲಿ ಹುರಿಬೇಕಾ ಹೈ ಫ್ಲೇಮಲ್ಲಿ?
ಹೈ ಫ್ರೈ ಮಾಡಿ ಉರಿ ಜಾಸ್ತಿ ಇಟ್ಕೊಂಡು ಹುರಿದ್ರೇ ಚಂದ, ಇಲ್ಲಾಂದರೆ ಅದೆಲ್ಲ ಆಗಲ್ವಲ್ಲ.
ಹ್ಞೂ ಹ್ಞೂ
ಯಾಕಮ್ಮ?
ಲೋ ಫ್ಲೇಮಲ್ಲಿ ಹುರಿದ್ರೆ ಆಗಲ್ಲ ನೀಟಾಗಿ.
ಹ್ಞೂ, ಅದು ಕ್ಲೀನಾಗಿ ಇದಾಗಲ್ಲ, ಕೆಂಪಾಗಲ್ಲ. ನಿಧಾನಕ್ಕೆ ಹುರಿಬೋದು, ಸಣ್ಣ ಉರಿ ಇಟ್ಕೊಂಡು ಹುರಿಬೋದು, ಆದರೆ ಲೇಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಉರಿ ಜಾಸ್ತಿ ಇಟ್ಕೊಂಡು ಹುರಿದ್ರೆ ನೀಟಾಗಿ ಬರುತ್ತೆ.
ಹ್ಞೂ ಇವಾಗ ನೆಕ್ಸ್ಟು
ನೆಕ್ಸ್ಟು ಉದ್ದಿನಬೇಳೆ. ಎಸ್ ಹ್ಞೂ ಕಡಲೆಬೇಳೆ ಆಯಿತು, ಹೆಸರುಬೇಳೆ ಆಯಿತು, ಉದ್ದಿನಬೇಳೆ.
ಉದ್ದಿನಬೇಳೆ.
ಇದು ಕೆಂಪಾಗ ಇದೆ. ಇದು ಉದ್ದಿನಬೇಳೆ ಹಾಕಿದ್ರೆ ರುಚಿ,
ಹ್ಞೂ ಸಾಂಬಾರಿಗೆ.
ಸಾಂಬಾರು ಸಾಂಬಾರು ರುಚಿ ಉದ್ದಿನಬೇಳೆ.
ಇನ್ನು ಎಲ್ಲ ಕಾಳು ಹಾಕಿ ಮಾಡಿದ್ರೆ ರುಚಿ.
ಅಜ್ಜಿ, ಇವಾಗ ಯಾರಾದರೂ ಏನಾದರೂ ಆರ್ಡರ್ ಕೊಟ್ಟರೆ ಮಾಡಿಕೊಡ್ತೀರಾ?
ಹ್ಞೂ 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 ಮಾಡಿಕೊಡ್ತೀವಿ. ಎಷ್ಟು ಬೇಕು ಅಂದರೆ ಹೇಳ್ರಿ, ಹೇಳ್ಕೊ ಹೇಳಿದ್ರು ಹುರಿದು ಎಲ್ಲ ಕ್ಲೀನಾಗಿ ಪುಡಿ ಮಾಡಿ ಪ್ಯಾಕಿಂಗ್ ಮಾಡಿ ಕೊಡ್ತೀವಿ.
ಹ್ಞೂ
ಎಷ್ಟು ಬೇಕು ಏನು ಎತ್ತ ಅಂತ ಅದೇ ಕೆಲಸ ಬೇಕಾದ್ರೆ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ನಮ್ಮ ಅಜ್ಜಿಗೆ ಇವಾಗ ಅರವತ್ತೆರಡು ವರ್ಷ, ಬಿ ಪಿ ಶುಗರ್ ಏನು ಕಾಯಿಲೆ ಇಲ್ಲ.
ಚೆನ್ನ ಯಾವ ಕಾಯಿಲೆ ಇಲ್ಲ, ಆರಾಮಾಗಿದ್ದೀನಿ, ಯಾವ ಕಾಯಿಲೆ ಇಲ್ಲ, ಏನಿಲ್ಲ.
ನಂಬರ್ ಕೊಟ್ಟಿರ್ತೀನಿ ವ್ಲಾಗಲ್ಲಿ, ಯಾರಿಗಾದ್ರೂ ಏನಾದರೂ ಸಾಂಬಾರ್ ಪೌಡರ್ ಬೇಕು ಅಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಕಾಂಟ್ಯಾಕ್ಟ್ ಮಾಡಿ ಚೆನ್ನಾಗಿ ಹುರಿದು ಮಾಡಿ ಪೌಡ್ರ್ ಮಾಡಿ ನಿಮಗೆ ತಲುಪಿಸ್ತೀವಿ.
ಹ್ಞೂ
ಆಯಿತು, ಅದು ಆಗಾಗಿದೆ.
ಹ್ಞೂ
ಈ ಥರ ಕೆಂಪು ಹುರಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ.
ಹ್ಞೂ
ಒಟ್ನಲ್ಲಿ ಸೀಸ್ಬಾರ್ದು ಅಷ್ಟೇ, ಯಾರನ್ನ ಹುರಿಲಿ ಈ ಥರ ಸೀಸ್ಬಾರ್ದು.
ಹ್ಞೂ
ಕಡಲೆ ಹಾಕಿ
ಇವಾಗ ಕಡಲೆ ನೆಕ್ಸ್ಟ್.
ಅಷ್ಟೇ ಬಿಸಿ ಆಗ್ಬೇಕು ಸಾಕು.
ಕಡಲೆ ಬೇಗ ಬಿಸಿ ಆಗ್ಬಿಡುತ್ತಲ್ವಾ?
ಹ್ಞೂ ಜಾಸ್ತಿ ಬೇಗ ಆದಾಗ ತೊಗರಿ ಬೇಳೆ, ತೊಗರಿ ಬೇಳೆ
ನೋಡಿ ಎಷ್ಟು ಬೇಗ ಆಯಿತು. ನೆಕ್ಸ್ಟು ತೊಗರಿ ಬೇಳೆ. ಕಾಳೆಲ್ಲ ಕಾಳು ಹಾಕ್ಬಾರ್ದಲ್ವಾ?
ಕಾಳ ಕಾಳ ಕಾಳು ಹಾಕಿದ್ರೆ ಬೇಳೆಗೆ ಹಾಕಿದ್ರೆ ಕಲರ್ ಇರುತ್ತೆ.
ಹ್ಞೂ
ಇಲ್ಲ ಬೇಳೆ ಇಲ್ಲ ಅಂದರೆ ಕಾಳು ಹಾಕಿದ್ರು ಚೆನ್ನಾಗಿರುತ್ತೆ, ಅಂದರೆ ಕಲರ್ ಸ್ವಲ್ಪ ಡಲ್ ಆಗುತ್ತೆ, ಅದನ್ನ ಟೇಸ್ಟ್ ಇರುತ್ತೆ. ಕ ಸಿಪ್ಪೆ ಎಲ್ಲ ಇರುತ್ತಲ್ಲ, ಕಡಲೆಕಾಳು, ಹೆಸ್ರು ಕಾಳು, ಉದ್ದಿನ ಬೇಳೆನೂ ಬೇಳೆನೇ ಅದು.
ಹ್ಞೂ ಹ್ಞೂ ಹ್ಞೂ
ಆದರೆ ಕಡಲೆಕಾಳು ಹೆಸ್ರು ಕಾಳು ಮಾತ್ರ ಇದು.
ಹ್ಞೂ ಹ್ಞೂ ಬೆಳ್ ಬೆಳಗ್ಗೆನೆ ಉರಿತಾ ಇರೋದು, ಬಿಸಿಲು ಬಂದ್ಬಿಡುತ್ತೆ ಆಮೇಲೆ ಅಂತ ಅಲ್ವಾ ಅಜ್ಜಿ?
ಹೌದೌದು, ಆಮೇಲೆ ಬಿಸಿಲಲ್ಲಿ ಉರಿಯೋಕ್ಕಾಗಲ್ಲ, ಸೆಕೆ ಆಮೇಲೆ ಕಾ ಇಲ್ಲಿ ಉರ್ ಕೂತ್ಕೊಂಡು ಉರಿಯೋಕ್ಕಾಗಲ್ಲ ಒಲೆ ಮುಂದೆ ಅಂದ್ಬಿಟ್ಟು ಬೆಳಗ್ಗೆನೆ ಬೇಗ ಹುರಿಬೇಕು.
ಹ್ಞೂ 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 ಹ್ಞೂ
ಇಂಥವೆಲ್ಲ ಬೆಳಗ್ಗೆನೆ ಮಾಡಬೇಕು.
ಹ್ಞೂ ನಾವು ಬೇಳೆ ಹಾಕಿ ಈ ಥರ ಬೇಳೆ ಆದರೆ ಕಲ್ ಸಾಂಬಾರ್ಗೆ ಕಲ್ಲರ್ ಬರುತ್ತೆ.
ಇಲ್ಲ ಕಲರ್ ಕಲರ್ ಚೆನ್ನಾಗಿರುತ್ತೆ.
ಹ್ಞೂ
ಹಂಗೆ ಸುಮ್ಮನೆ ಬ ಕೆಲವರು ಬಿಸಿ ಮಾಡಾಕ್ಬಿಡ್ತಾರೆ.
ಹ್ಞೂ
ಹಂಗೆ ಮಾಡಿದ್ರೆ ಸಾಂಬಾರೆಲ್ಲ ಹಸು ಹಸಿ ಸಾರಾಗುತ್ತೆ, ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ
ಎಲ್ಲ ಹುರಿಬೇಕು ಕೆಂಪಾಳ ಕಾಳುಗಳು ಮಾತ್ರ ಎಲ್ಲ ಚೆನ್ನಾಗಿ ಹುರಿಬೇಕು ಕೆಂಪುಗೆ.
ಹ್ಞೂ ಹಸಿ ಹಸಿಗೆ ಹಾಕಿದ್ರೆ ಸಾಂಬಾರು ಹಸಿ ಹಸಿ ಅನ್ನಂಗೆ ಆಗುತ್ತೆ.
ಹ್ಞೂ ಸಾಂಬಾರು ಒಂಥರ ಲೋಳಿ ಲೋಳಿ ಸಾರು ಸಾಂಬಾರು ಲೋಳಿ ಬರುತ್ತೆ.
ಹ್ಞೂ ಹ್ಞೂ
ಬೆಳಗ್ಗೆ ಮಾಡಿದರೆ ಸಾಯಂಕಾಲ ತಿನ್ನೋಕ್ಕಾಗಲ್ಲ, ಇಲ್ಲ ಒಂಥರ ಚೆನ್ನಾಗಿರಲ್ಲ ಹಸಿದು ಹಾಕೋದು.
ಹ್ಞೂ ಹ್ಞೂ ಏನು ಪಲ್ಯಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೊಬೋದಲ್ವಾ?
ಎಲ್ಲದಕ್ಕೂ ಹಾಕೋಬೋದು, ಎಲ್ಲ ಪಲ್ಯಕ್ಕೆ ಪಲ್ಯಕ್ಕೆ ಹಾಕೋಬೋದು. ಇದು
ಇವಾಗ ಇನ್ನೇನು ಆಯ್ತಲ್ವಾ ಅಜ್ಜಿ?
ಹಾಂ ಇದಾಯಿತು.
ಹ್ಞೂ
ಇನ್ನೊಂದು ಸ್ವಲ್ಪ
ಇವಾಗ ಅದಾಯ್ತಲ್ವಾ ಅಜ್ಜಿ?
ಹಾಂ ಆಯಿತು, ಇದೆಲ್ಲ ಆಯಿತು. ಇದು ಫುಲ್ಲು ಹುರಿದಿದ್ದಾಯ್ತು.
ಇಷ್ಟು ಅಕ್ಕಿ
ಅಕ್ಕಿ ಅಕ್ಕಿ ಇದು ಅಕ್ಕಿನೂ ಕೆಂಪು ಹುರಿಬೇಕು.
ಎಷ್ಟು ತಗೊಂಡಿದ್ಯಾ ಅಜ್ಜಿ ಅಕ್ಕಿ?
ಇದು ಅರ್ಧ ಕೆ ಜಿ, ಎಲ್ಲ ಅರ್ಧ ಅರ್ಧ ಕೆ ಜಿ ಕಾಳೆಲ್ಲ ಅರ್ಧ ಕೆ ಜಿ.
ಅರ್ಧ ಕೆ ಜಿ. ಎಲ್ಲ ಅರ್ಧ ಅರ್ಧ ಕೆ ಜಿ ಕಾ ಹ್ಞೂ
ತೊಗರಿಬೇಳೆ, ಉದ್ದಿನಬೇಳೆ, ಹೆಸ್ರುಬೇಳೆ
ಅಕ್ಕಿ ಎಲ್ಲ ಅರ್ಧ ಕೆ ಜಿ.
ಅರ್ಧ ಕೆ ಜಿ ಕಡಲೆ, ಅರ್ಧ ಕೆ ಜಿ, ಎಲ್ಲ ಅರ್ಧ ಅರ್ಧ ಕೆ ಜಿ.
ಹ್ಞೂ
ಮತ್ತು ಜೀರಿಗೆ ಮಾತ್ರ ಒಂದು ಕೆ ಜಿ. ಎರಡು ಕೆ ಜಿ ಧನಿಯಕ್ಕೆ ಒಂದು ಕೆ ಜಿ ಜೀರಿಗೆ ಹಾಕ್ಬೇಕು.
ಹ್ಞೂ ಹ್ಞೂ
ಆವಾಗಿನ ಕಾಲದಲ್ಲೆಲ್ಲ ಸಾಂ ಬರೀ ಮೆಣಸಿನ್ಕಾಯಿ ಧನಿಯಾ ಹುರಿದ್ಬಿಟ್ಟು ಅಕ್ಕಿನೇ ನೆನೆಸಿ ಅನ್ನಕ್ಕಿಡಾರಲ್ಲ, ಅಕ್ಕಿನೇ ಸ್ವಲ್ಪ ಹಾಕ್ಕೊಂಡು ರುಬ್ಬಿ ಸಾರು ಮಾಡೋರು ಆಗಿನ ಕಾಲದಲ್ಲಿ.
ಹ್ಞೂ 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 ಹ್ಞೂ
ಆಗಿನ ಕಾಲ ಅಂದರೆ ನಮ್ಮ ಅತ್ತೆ ಕಾಲದಲ್ಲಿ.
ಹ್ಞೂ
ನಮಗೆ ಅದು ಬ ಇಷ್ಟ ಆಗಲ್ಲ ಸಾಂಬಾರು, ನಂಗೆ ಇಷ್ಟನೇ ಆಗ್ತಿರ್ಲಿಲ್ಲ.
ಹ್ಞೂ ನೀನು ಯಾವ ವಯಸ್ಸಲ್ಲಿ ಕಲ್ತಿದ್ದು?
ನಾನು ಒಂದು ನಂಗೆ ಹನ್ನೆರಡು ವರ್ಷಕ್ಕೆ ಮದುವೆ ಮಾಡಿದ್ರು. ನಂಗೆ ಏನು ಗೊತ್ತೇ ಇಲ್ಲ, ಅಡುಗೆ ಮಾಡೋಕ್ಕೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಥರ ಮದುವೆ ಮಾಡಿದ್ದು ನನ್ನ ಕಾಲದಲ್ಲಿ.
ಹ್ಞೂ
ಇವಾಗ ನಾನು ಕಲ್ತಿದ್ದೆಲ್ಲ ಒಂದು ಇಪ್ಪತ್ತು ವರ್ಷದ ಮೇಲೆ ನಾನೇ ಓನಾಗಿ ಈ ಥರ ಸಾಂಬಾರು ಮಾಡಬೇಕು, ಇದಕ್ಕೆ ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ.
ಹ್ಞೂ ಹ್ಞೂ ಇವಾಗ ಆಯ್ತಾ ಅಜ್ಜಿ ಇದು?
ಹ್ಞೂ, ಇದಾಯಿತು.
ಅಕ್ಕಿ ಆಯಿತು.
ಅಕ್ಕಿ ನೋಡಿ.
ಅಕ್ಕಿ ಸ್ವಲ್ಪ ಲೇಟ್ ಆಯ್ತಲ್ಲ ಹುರಿಯಕ್ಕೆ.
ಹೌದೌದು, ಅದು ಹಂಗೇನೆ ಕೆಂಪಾಗಬೇಕಲ್ಲ, ಲೇಟ್ ಆಗುತ್ತೆ.
ಹ್ಞೂ
ಇದಾಯಿತು.
ನೆಕ್ಸ್ಟು ಜೀರಿಗೆ. ಜೀರಿಗೆ ರೇಟ್ ಜಾಸ್ತಿನಾ ಅಜ್ಜಿ?
ಹ್ಞೂ, ಜಾಸ್ತಿ ನೋಡಿ, ಇದು ಚಟಪಟ ಪಟ ಅಂತ ಸಿಡಿತಾ ಐತೆ.
ಹ್ಞೂ
ಚಟಪಟ ಜಾಸ್ತಿ ಉರಿಬಾರ್ದು, ಸ್ವಲ್ಪ ಚಟಪಟ ಅನ್ಕೊಂಡು ಸ್ವಲ್ಪ ಅಂತ ಚೂರು ಬಿಸಿ ಬತ್ತಿದಂಗೆ ತೆಗೆದ್ಬಿಡ್ಬೇಕು.
ಹ್ಞೂ ಜೀರಿಗೆ ಏನು ಕೆಂಪುಗೇನು ಆಗಂಗೆ ಹುರ್ದಿ.
ಹಾಂ, ಹಂಗೆಲ್ಲ ಉರಿಯಂಗಿಲ್ಲ, ಸುಮ್ಮನೆ ಚಟಪಟ ಅನ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ ಅಷ್ಟೇನಾ?
ಹ್ಞೂ, ಅದಷ್ಟೇ.
ಸ್ವಲ್ಪ ಬಿಸಿ ಮಾಡಬೇಕಷ್ಟೆ.
ಬಿಸಿ ಮಾಡಿದ್ರೆ ಸಾಕು, ಅದೇ ಚಟಪಟ ಅನ್ನತ್ತದು.
ಹ್ಞೂ ಹ್ಞೂ ಅಷ್ಟೇ ಅಜ್ಜಿ. ಜೀರಿಗೆ ಆದಮೇಲೆ
ಜೀರಿಗೆ ಆದಮೇಲೆ ಸಾಸಿವೆ.
ಸಾಸಿವೆ ಹುರಿಬೇಕು.
ಸಾಸಿವೆ ಕೆಂಪು, ಅದೇ ಬೆಳ್ಳಗಾಗಬೇಕದು, ಪುಟ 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 ಅಂತೈತಲ್ಲ, ಆವಾಗ ಅದು ಚೆನ್ನಾಗಿ ಹುರಿದ್ರೆ ಸಾಸಿವೆ.
ಹ್ಞೂ
ಇಲ್ಲ ಅಂದರೆ ಹಂಗೆ ಹಾಕಿದ್ರೆ ಕಹಿ ಬರುತ್ತೆ ಸಾಸಿವೆ,
ಹ್ಞೂ ನೀಟಾಗಿ ಹುರಿದಂಗೆ ಹಾಕಿದ್ರೆ ಕಹಿ ಬರುತ್ತೆ ಸಾಂಬಾರು.
ಕಹಿ ಬರುತ್ತೆ. ಹ್ಞೂ ಹ್ಞೂ ಇಲ್ಲ, ಸಾಸಿವೆನೇ ಒಂಥರ ಕಹಿ.
ಹ್ಞೂ
ಅದು ಚಟಪಟ ಅನ್ನಲಿಲ್ಲ ಅಂದರೆ ನೋಡು, ಒಂದೇ ಒಂದು ಬಾಯಿಗೆ ಹಾಕೋ ಇಸ ಇಸ ಹಿಂಗೆ ಚೆನ್ನಾಗಿ ಕೆಂಪು ಹುರಿದ್ರೆ ಬೆಳ್ಳಗಾಗುತ್ತೆ ಅದು, ಪಟ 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 ಅಂತ.
ಹ್ಞೂ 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 ಹ್ಞೂ
ಆಮೇಲೆ ಅದು ಹಾಕೊಂಡ್ರೆ ಕಮ್ಮಗಿರುತ್ತೆ. ನೋಡಿ, ಈ ಥರ ಚಟಪಟ ಪಟ ಪಟ ಅನ್ಬೇಕು.
ನಾನು ಎಷ್ಟು ಚೆನ್ನಾಗಿ ಬರುತ್ತೆ.
ಸಾಸಿವೆ ಹಿಂಗೆ ಹುರಿಬೇಕು.
ಇಷ್ಟು ಥರ ಚಟಪಟ ಚಟಪಟ ಅನ್ಬೇಕಾ?
ಹ್ಞೂ, ಅವಾಗ ಸಾಸಿವೆ ಆಗಿತ್ತು ನೋಡಿ, ಕಲರ್ ಬರಬೇಕು ಸಾಸಿವೆ.
ಹ್ಞೂ ಹ್ಞೂ ಇದು ಸಾಸಿವೆ ಆದಮೇಲೆ ಮೆಣಸಾ?
ಮೆಣಸು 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 ನೂರು ಗ್ರಾಮ್.
ನೂರು ಗ್ರಾಮ್ ಮೆಣಸು.
ಹ್ಞೂ, ಕೆಮ್ಮು, ನೆಗಡಿ, ಶೀತ ಅವೆಲ್ಲವಕ್ಕೂ ನಾವು ಹಂಗೆ ತಿಂತೀವ? ತಿನ್ನಲ್ಲ.
ಹ್ಞೂ
ಅದೇ ಸಾಂಬಾರ್ಗೆ ಹಾಕಿದ್ರೆ ಸಾಂಬಾರು ಚೆನ್ನಾಗಿರುತ್ತಲ್ಲ.
ಹ್ಞೂ
ರಸಮ್ ಮಾಡಿದ್ರೆ, ಟೊಮೊಟೊ ರಸಮ್ ಮಾಡಿದ್ರೆ ಇದು ಪುಡಿ ಹಾಕು, ಅದು ಕುಡಿ ಒಂದು ಲೋಟ, ಕೆಮ್ಮು ನೆಗಡಿ ಎಲ್ಲ ಹೊರಟೋಗುತ್ತೆ.
ಹ್ಞೂ ಹ್ಞೂ
ಇದಾಯಿತು ಮೆಣಸು ನೋಡಿ ಈ ಥರ.
ಆಯಿತು.
ಮೆಣಸಾದ್ಮೇಲೆ ಮೆಂತ್ಯನಾ?
ಮೆಂತ್ಯ ಮೆಂತ್ಯ ಇದು ನೂರು ಗ್ರಾಮ್ ಮೆಂತ್ಯ.
ಹ್ಞೂ ಹ್ಞೂ ಇದು ಹುರ್ದಾಕಿದ್ರೆ ಏನು ಕಹಿ ಬರಲ್ಲ.
ಕಹಿ ಬರಲ್ಲ, ಇದು ತಂಪು ಮೆಂತ್ಯ.
ಹ್ಞೂ ಹ್ಞೂ
ಹಸಿದು ಹಾಕ್ಬಾರ್ದು, ಹುರಿದು ಹಾಕಿದ್ರೆ ಟೇಸ್ಟ್ ಇರುತ್ತೆ.
ಹ್ಞೂ ಆಯ್ತಾ ಮೆಂತ್ಯ?
ಮೆಂತ್ಯ ಆಯಿತು ನೋಡಿ, ಕೆಂಪಗಾಗಿದೆ.
ಹ್ಞೂ
ಕೆಂಪಗೆ ದುಂಡು ಹುರಿದವೆ.
ಹ್ಞೂ
ಇದನ್ನು ತೆಗಿಯೋದು ಆಯಿತು.
ಮಂತೈತಲ್ಲ.
ಹ್ಞೂ ಟೇಸ್ಟ್ ಅದೇ ಗಮ್ ಅಂದರೆ
ಮೆಂತ್ಯ ಆದಮೇಲೆ ನೆಕ್ಸ್ಟು ಧನಿಯಾ. ಇದನ್ನ ಸಣ್ಣ
ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ನಿಧಾನಕ್ಕೆ, ಇದೇನು ಕೆಂಪಗಾಗಂಗಿಲ್ಲ, ಈ ಥರ ಹಿಂಗೆ ಹಿಡ್ಕೊಂಡ್ರೆ ಕೈ ಸುಡಬೇಕು, ಅಂಥವರೆಗೂ ಹುರಿಬೇಕು.
ಹ್ಞೂ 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 ಇವಾಗ ಆಯ್ತಾ ಅಜ್ಜಿ ಧನಿಯಾ?
ಧನ್ಯ ಆಯಿತು ನೋಡು, ಈ ಥರ ಬಿಸಿ ಆಗ್ತಿದ್ದಂಗೆ ಇದಾಯಿತು, ಕ್ಲಿಯರ್ ಆಯಿತು.
ಹ್ಞೂ ಕೈಯಲ್ಲಿ ಹಿಡ್ಕೊಂಡು ನೋಡಬೇಕು.
ಹ್ಞೂ ಬಿಸಿ ಬರುತ್ತೆ, ಗಮ್ ಅಂತ ವಾಸನೆ ಬರುತ್ತೆ.
ಹ್ಞೂ ಹ್ಞೂ
ಆಯಿತು.
ಇವಾಗ ಧನಿಯಾ ಹುರಿದಿದ್ದಾಯ್ತು.
ಹ್ಞೂ ಇತ್ತು ಇದು ತಗೋ ಅಷ್ಟೆ. ಇದೆಲ್ಲ ಹುರಿದಿದ್ದಾಯಿತು.
ಹ್ಞೂ
ಎಲ್ಲ ನೋಡಿ ಹಿಂಗೆ ಹಿಡ್ಕೊಂಡಾಗ ಕೈ ಸುಡಬೇಕು, ಆವಾಗ ಆಯಿತು.
ಹ್ಞೂ ನೆಕ್ಸ್ಟು ಈ ಥರ ಕುಟ್ಟಿರುವಂಥ ಅರಿಶಿನ ಬೋಟು.
ಬೋಟು, ಅರ್ಶಿನದ ಬೋಟು.
ಇವಾಗ ಆಯ್ತಾ ಅಜ್ಜಿ ಇದು?
ಹಾಂ ಇದಾಯಿತು, ಇದಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇದಾದಮೇಲೆ ಕರಿಬೇವು.
ಇವಾಗ ಅದು ಇವಾಗ ನೆಕ್ಸ್ಟು ಕರ್ಬೇವಿನ ಸೊಪ್ಪು
ಹ್ಞೂ
ಅರ್ಶಿನದ ಬೋಟು ಹುರಿದಾದ್ಮೇಲೆ ಇದು ಸುಮ್ಮನೆ ಬಿಸಿ ಮಾಡ್ಕೊಬೇಕಷ್ಟೇ ಅಲ್ವಾ ಅಜ್ಜಿ?
ಲಾಸ್ಟ್. ಇಲ್ಲ, ಇದೆಲ್ಲ ಫುಲ್ಲು ಹಸಿ ಇದೆಯಲ್ಲ, ಎಲ್ಲ ಗರಿ ಗರಿ ಆಗುತ್ತೆ, ಆಗೋವರೆಗೂ ಹುರ್ಕೋಬೇಕು.
ಹ್ಞೂ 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 ಆಯ್ತಾ ಅಜ್ಜಿ ಇವಾಗ?
ಇದಾಯ್ ಇದಾಯಿತು. ಎಲ್ಲ ಗರಿ ನೋಡು, ಹಸಿ ಆಗಿದ್ದಿದ್ದು ಈ ಥರ ಗರಿ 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 ಆಯಿತು.
ಹ್ಞೂ ಹ್ಞೂ
ಇದಕ್ಕೆ ಏನು ಹಿಂಗೆ ಕೈಯಲ್ಲಿ ಹಿಂಗೆ ಇಟ್ಕೊಂಡ್ರೆ ನೋಡಿ ಪುಡಿ ಆಗಬೇಕು.
ಹ್ಞೂ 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 ಆದರೂ ಈ ಕರ್ಬೇವಿನ ಸೊಪ್ಪು ಹುರಿಯೋದು ಲೇಟ್ ಆಯ್ತಲ್ವಾ?
ಪುಡಿ ಆದರೆ ಅಲ್ಲಿಗೆ ಆಗಿದೆ ಅಂತ. ಈ ಥರ ಹುರಿಬೇಕು.
ಇವಾಗ ಇದಾದಮೇಲೆ ಇದನ್ನು ತೆಗ್ದ್ಬಿಡ್ಬೇಕು ಕರ್ಬೇವಿನ ಸೊಪ್ಪನ್ನ. ಇವಾಗ ಆ ಥರ ಅಜ್ಜಿ ಕೈಯಲ್ಲಿ ಫುಲ್ಲು ಮಿಕ್ಸ್ ಹೊಡ್ಕೊಬೇಕಾ?
ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಒಂದಾಗಬೇಕಲ್ಲ, ಎಲ್ಲ ಮಿಕ್ಸ್ ಮಾಡಿ.
ಹ್ಞೂ ಹ್ಞೂ ಹುರ್ದಿರೋದೆಲ್ಲ ಕಾ ಬೇಳೆ ಎಲ್ಲನೂ ಈ ಥರ ಮಿಕ್ಸ್ ಮಾಡಬೇಕು.
ಹ್ಞೂ ಮಿಕ್ಸ್ ಹೊಡಿಬೇಕು.
ಇವಾಗ ದೊಡ್ಡ ಬಾಣಲಿ ಇಟ್ಕೊಂಡು ಬೇಡಿಗೆ ಮೆಣಸಿನ್ಕಾಯಿ ಎಲ್ಲ ಅಜ್ಜಿ, ಬೇಡಿಗೆ ಮೆಣಸಿನ್ಕಾಯಿ ಉರಿಬೆ ಉರಿಬೇಕು.
ಹ್ಞೂ
ಖಾರದ ಮೆಣಸಿನ್ಕಾಯಿ ಘಾಟಾಗುತ್ತಲ್ವಾ ಅಜ್ಜಿ?
ಹ್ಞೂ
ಇದು ಘಾಟಾಗುತ್ತಾ?
ಇದೇನು ಘಾಟ, ಖಾರದ ಮೆಣಸಿನ್ಕಾಯಿ ಅಷ್ಟೇ.
ಖಾರದ ಮೆಣಸಿನ್ಕಾಯಿ ಅಷ್ಟೇ ಅಲ್ವಾ ಘಾಟಾಗೋದು?
ಹ್ಞೂ ಇದು ಘಾಟ ಆಗುತ್ತೆ ಸ್ವಲ್ಪ.
ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಎಣ್ಣೆ ಹಾಕ್ಬೇಕಾ ಅಜ್ಜಿ?
ಹ್ಞೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು, ಅದು ಘಾಟಾಗಲ್ಲ, ಗರಿ ಗರಿ ಆಯ್ತು.
ಯಾಕೆ? ಹೌದಾ? ಹ್ಞೂ ಸ್ವಲ್ಪ ಎಣ್ಣೆ ಯೂಸ್ ಮಾಡಬೇಕು.
ಸ್ವಲ್ಪ
ಇವಾಗ ಅದು ಬೇಡಿಗೆ ಮೆಣಸಿನ್ಕಾಯಿ ಆಯ್ತಾ ಅಜ್ಜಿ? ಇದು ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಫಸ್ಟೇ ಬಿಸಿಲಿಗೆ ಹಾಕಿ ಒಣಗಿಸ್ಕೊಬೇಕಾ ಸ್ವಲ್ಪ?
ಹ್ಞೂ ಸ್ವಲ್ಪ ಒಣಗಿಸ್ಕೋಬೇಕು, ಆಮೇಲೆ ಹುರಿಬೇಕು.
ಹ್ಞೂ. ಇವಾಗ ಹುರಿದಿರೋ ಮೆಣಸಿನ್ಕಾಯಿ ಎಲ್ಲ ತೊಟ್ಟು ಬಿಡಿಸಿ ಈ ಥರ ಒಣ್ಗಕ್ಕಿಡಬೇಕು. ನಾವೇನೇನು ಬೇಳೆ ಎಲ್ಲ ಹುರಿದಿರ್ತೀವಲ್ಲ ಅದನ್ನು ಸಹ ಒಣ್ಗಕ್ಕಿಡಬೇಕು. ಬಿಸಿಲಿಗೆ ಸ್ವಲ್ಪ ಹೊತ್ತು ಬಿಸಿಲಿಗೆ ಹಾಕಬೇಕು. ಇವಾಗ ಇದು ಲಾಸ್ಟ್ ಮೆಣಸಿನ್ಕಾಯಿ ಹುರಿತಾ ಇರೋದು. ಇವಾಗಲೇ ಎಲ್ಲ ಮೆಣಸಿನ್ಕಾಯಿ ಬಿಡಿಸಿ ತೊಟ್ಟು ಬಿಡಿಸಿ ಇಟ್ಟಿದ್ದಾರೆ. ಇವಾಗ ಇದು ಲಾಸ್ಟು.
ಇದಾದಮೇಲೆ ಕಡಲೆ ಬೀಜ ಒಂದೆರಡು ಹುರಿಬೇಕು.
ಇದಾದಮೇಲೆ ಲಾಸ್ಟಿಗೆ ಕಡಲೆ ಬೀಜ ಹುರಿಬೇಕು. ಯಾಕಜ್ಜಿ ಕಡಲೆ ಬೀಜ ಹುರಿಬೇಕು?
ಸ್ವಲ್ಪ ಮೆಣಸಿನ್ಕಾಯಿ ಹುರಿದು ಬಾಣಲಿ ಹಂಗೆ ಬಿಡಬಾರ್ದು, ಅದು ಖಾರ್ತಲ್ವಾ, ಅದಕ್ಕೆ ಸ್ವಲ್ಪ ಕಡಲೆ ಬೀಜನೋ ಏನಾದರೂ ಹುರಿದು ತಿನ್ನಬೇಕು,
ಹ್ಞೂ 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 ಹ್ಞೂ
ಇಲ್ಲ ಬಜ್ಜಿ ಬೋಂಡ ಹಾಕ್ಬೋದು.
ಹ್ಞೂ ಇವಾಗ ಮಿಷಿನ್ಗೆ ಹಾಕ್ಸ್ಕೊಂಡು ಬಂದ್ವಿ ಸಾಂಬಾರ್ ಪೌಡರು.
ದೂರ ಖಾರ.
ಮಿಷಿನಲ್ಲೇ ಇದೇ ಫಸ್ಟ್ ಟೈಮು ಮಿಷಿನಲ್ಲೇನೆ ಜರಡಿ ಎಲ್ಲ ಅವರೇ ಮಾಡಿಕೊಡ್ತಾರಂತೆ. ಈ ಥರ ಯಾವತ್ತೂ ನೋಡಿರಲಿಲ್ಲ ನಾವು. ಮನೇಲಿ ತಂದು ಜರಡಿ ಎಲ್ಲ ಮಾಡ್ತಾಯಿದ್ವಿ. ಇವಾಗ ನೋಡಿ ಈ ಥರ ಕಲರ್ ಬಂದಿದೆ. ಹತ್ತು ಕೆ ಜಿ ಐತಲ್ವಾ ಅಜ್ಜಿ? ಹ್ಞೂ, ಹತ್ತು ಕೆ ಜಿ ಇದೆ. ಈ ಥರ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಸೊ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಆಮೇಲೆ ಆಮೇಲೆ ಒದ್ರಕಣ ಬೇಕು.